ಹಲೋ ಸ್ನೇಹಿತರೆ, welcome welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಸ್ಯಾಟರ್ಡೆ ಈವ್ನಿಂಗ್, ಸಾರಿ, ಆಫ್ಟರ್ನೂನ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದು ಒಂದು ಸ್ವಲ್ಪ ಟಿಪ್ಸ್ ಜೊತೆ ಇರುತ್ತೆ. ಅಂದರೆ ತುಂಬ ಜನ ನನ್ನ ಕೇಳ್ತಾ ಇದ್ದಿದ್ದು ವಾಸ್ತು ಬಗ್ಗೆ ಸ್ವಲ್ಪ ಹೇಳಿ, ನಿಮ್ಮ ಮನೆಗೆ ಏನೆಲ್ಲ ವಾಸ್ತು ಫಾಲೋ ಮಾಡಿದ್ದೀರಾ ಅದ್ರ ಬಗ್ಗೆ ಹೇಳಿ ಅಂತ ತುಂಬ ಕೇಳ್ತಾನೆ ಇದ್ದೀರಾ. ಸೊ ಅದಕ್ಕೆ ನನಗೇನು ಗೊತ್ತು ಅದನ್ನು ಹೇಳ್ತೀನಿ. ನನಗೆ ತುಂಬ ಏನೋ ಗೊತ್ತಿಲ್ಲ. ಸೊ ನಾನು ಈ ಮನೆ ಕಟ್ಟುವಾಗ ಒಂದಷ್ಟು ತಿಳ್ಕೊಂಡಿದ್ದೀನಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಊರಿಗೆ ಹೊರಟಿದ್ದೀವಿ. ಆ ಮಗಂದು ಎಕ್ಸಾಮ್ ಆಯಿತು, ಇವತ್ತು ಲಾಸ್ಟ್ ಎಕ್ಸಾಮು. ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಮಕ್ಕಳೆಲ್ಲ ಎಕ್ಸಾಮ್ಸು ಚೆನ್ನಾಗೇ ಮಾಡಿರ್ತಾರೆ ಅಂತ ಹೇಳ್ತಾರೆ. ರಿಸಲ್ಟ್ ಬಂದಾಗ ಗೊತ್ತಾಗುತ್ತಲ್ವಾ. ಹಾಗೆ ಬನ್ನಿ, ಅವನಿಗಂತೂ ಫುಲ್ ಖುಷಿ ಎಕ್ಸಾಮ್ ಮುಗ್ದೋಗ್ಬಿಟ್ಟಿದೆ ಅಂತ. ಬನ್ನಿ ತೋರಿಸ್ತೀನಿ ನಾನು ಏನೆಲ್ಲ ವಾಸ್ತು ಟಿಪ್ಸ್ನ ಫಾಲೋ ಮಾಡ್ತೀನಿ ಏನು ಅಂತಂದ್ಬಿಟ್ಟು. ಸೊ ಇವತ್ತು ಹೋಗಿ ನಾಳೆ ವಾಪಸ್ ಬರ್ತೀವಿ. ಆ್ಯಕ್ಚುಲಿ ಊರಿಗೆ ಹೋಗಿ ಮಂಡೇ ಮತ್ತು ಟ್ಯೂಸ್ಡೇ ಎರಡು ದಿವಸ ಸ್ಕೂಲ್ ಇದೆ. ಮತ್ತೆ ಹೇಳ್ದೆ ಆಮೇಲೆ ಮುಗಿಸ್ಕೊಂಬರ್ತೀನಿ, ಇಲ್ಲ ಬನ್ನಿ ಇವತ್ತು ಮತ್ತೆ ನಾಳೆ ಹೋಗೋರಂತೆ ಅಂತ ಹೇಳಿದ್ರು. ಓಕೆ ಡನ್ ಅಂತ ಅಂದ್ಬಿಟ್ಟು ಇವತ್ತು ಹೋಗ್ತಾ ಇದ್ವಿ. ರೆಡಿ ಆಗಿದ್ದೀನಿ ನಾನು ಆಲ್ಮೋಸ್ಟ್ ಎಲ್ಲ. ಇನ್ನು ಮೇಲೆ ಟೆರೆಸಲ್ಲಿ ಬಟ್ಟೆ ಇದೆ, ಅದನ್ನ ಎತ್ಕೊಬರ್ಬೇಕು. ಮಗ ಒಂದು ಸ್ವಲ್ಪ ಟಿ ವಿ ನೋಡ್ತೀನಮ್ಮ ಆರಾಮಾಗಿ, ಆಮೇಲೆ ಹೋಗೋಣ ಅಂತ. ಓಕೆ ಅಂತ ಅಂದ್ಬಿಟ್ಟು ಹಾಗೆ ಇದ್ದೀನಿ. ಸೊ ನಾವು ಏನೆಲ್ಲ ಟಿಪ್ಸ್ನ ಫಾಲೋ ಮಾಡಿದ್ವಿ ಅಂದರೆ ಬೇಸಿಕ್ಕಾಗಿ ನಾನು ಹೇಳ್ತೀನಿ. ಸೊ ಮಾಸ್ಟರ್ ಬೆಡ್ರೂಮ್ ಯಾವತ್ತೂ ಕೂಡ ಕುಬೇರ ಮೊದೆ ಮನೆಯಲ್ಲಿ ಏನಿರುತ್ತಲ್ಲ ಅದೇ ಮೂಲೆಯಲ್ಲಿ ಬರಬೇಕು ಅಂತ ಹೇಳ್ತಾರೆ. ಸೊ ಹಾಗೆ ನಮ್ಮ ಮನೆ ಕೂಡ ಇರುವಂಥದ್ದು ಮಾಸ್ಟರ್ ಬೆಡ್ರೂಮು. ಇದೆಲ್ಲರಿಗೂ ಕೂಡ ಕಾಮನ್ ಫ್ಯಾಕ್ಟ್ ಗೊತ್ತೇ ಗೊತ್ತಿರುತ್ತೆ. ಅದೇ ರೀತಿ ಕಬೋರ್ಡ್, ನಾವು ಬೀರ್ವೆ ಏನು ಹೇಳ್ತೀವಲ್ಲ ಅದನ್ನು ಆದಷ್ಟು ಕುಬೇರ್ ಮೂಲೆಯಲ್ಲೇ ಇಡಬೇಕು ಅಂತ ಹೇಳ್ತಾರೆ. ಸೊ ಅದನ್ನು ಹಾಗೆ ಇಟ್ಟಿದ್ದೀವಿ. ಹಾಗೆ ಉತ್ತರದ ಡೈರೆಕ್ಷನಲ್ಲಿ ಇಟ್ಟರೆ ತುಂಬ ಒಳ್ಳೆಯದು. ಅಂದರೆ ನಾವೇನು ಬೀರು ಇಡ್ತೀವಲ್ಲ, ಬೀರು ಅಲಾರಾಮ್ ಏನಾದರೂ ಆಗಲಿ ಅದು ಉತ್ತರಕ್ಕೆ ನೋಡ್ಬೇಕಂತೆ, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದೇ ಡೈರೆಕ್ಷನಲ್ಲಿ ನಾವು ಇಟ್ಟಿರೋ ಅಂಥದ್ದು. ಹಾಗೆ ಬೇರೆ ಹೇಳ್ಬೇಕಂದ್ರೆ ಮಿರರ್ಸ್ ಬಗ್ಗೆ ಹೇಳಬೇಕು. ನಾನು ತುಂಬ ಕಾಳಜಿ ತೊಗೊಂಡಿದ್ದು ಮಿರರ್ಸ್ಗೆ. ಸೊ ಮಿರರ್ಸ್ ಅಷ್ಟೇ, ಯಾವುದೇ ಕಾರಣಕ್ಕೂ ಸೌತ್ಗೆ ಮಿರರ್ಸ್ ಬರಬಾರ್ದು, ದಕ್ಷಿಣಕ್ಕೆ ಮಿರರ್ಸ್ ಬರಬಾರ್ದು ಅಂತ ಹೇಳ್ತಾರೆ. ನೀವು ನೋಡ್ಬೋದು ನಮ್ಮ ಮನೇಲಿ ಎಲ್ಲ ಕಡೆ ಆಲ್ಮೋಸ್ಟು ಉತ್ತರಕ್ಕಿದೆ, ಇಲ್ಲಾಂದರೆ ಪೂರ್ವಕ್ಕಿರತ್ತೆ ಮಿರರ್ಸು. ತುಂಬ ದಕ್ಷಿಣಕ್ಕೆ ಯಾವುದೇ ಮಿರರ್ಸು ನಾವು ಇಡ್ಸಿಲ್ಲ, ನೋಡ್ಬೋದು. ಇದು ಅಷ್ಟೇ, ಈ ಕಡೆನೂ ಬರಬಾರ್ದು ಆ್ಯಕ್ಚುಲಿ, ಬಟ್ ನಮ್ಗೆ ಅದು ಬೇರೆ ವಿಧಿ ಇಲ್ಲ ಅಂತ ಅಲ್ಲಿ ಮಾಡಿಸಿದ್ದಾರೆ. ನಾನು ಇನ್ನು ಕಿಚನ್ ಕಿಚನ್ ಬಂದು ಯಾವತ್ತೂ ಕೂಡ ಅಗ್ನಿ ಮೂಲೆಯಲ್ಲೇ ಇರಬೇಕು ಅಂತ ಹೇಳ್ತಾರೆ. ಹಾಗೆ ಅಗ್ನಿ ಮೂಲೆಯಲ್ಲಿ ಕಿಚನ್ ಇರೋದ್ರ ಜೊತೆಗೆ ಒಲೆ ಏನು ಇಡ್ತೀವಲ್ಲ ನಾವು, ಇದು ಬಾಡಿಗೆ ಮನೇಲಿ ಇರೋರ್ಗೂ ಕೂಡ ಅಪ್ಲೈ ಆಗುತ್ತೆ. ನೀವು ಇದನ್ನೆಲ್ಲ ಫಾಲೋ ಮಾಡ್ಕೋಬೋದು. ರೂಮ್ಗಳೆಲ್ಲ ಚೇಂಜ್ ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ನಾವು ಇಡೋವಂಥದ್ದು ಈಗ ಸ್ಟವ್ ಬಂದು ಅಗ್ನಿ ಮೂಲೆಯಲ್ಲೇ ಇರಬೇಕು. ಈ ಸ್ಟವ್ ಏನಿದೆಯಲ್ಲ ಅದು ಅಗ್ನಿ ಮೂಲೆಯಲ್ಲೇ ಇದ್ದರೆ ಆದಷ್ಟು ಒಳ್ಳೆಯದು. ಸೊ ಅಲ್ಲಿ ಇಡೋಕ್ಕೆ ಟ್ರೈ ಮಾಡಿ ಆದಷ್ಟು.
ಅಗ್ನಿ ಮೂಲೆಯಲ್ಲಿ. ಹಾಗೇನೆ ದೇವಮೂಲೆ, ಇದು ಬಂದು ದೇವಮೂಲೆ ಆಗುತ್ತೆ ಈ ಕಾರ್ನರು. ಇಲ್ಲಿ ಯಾವುದೇ ರೀತಿಯಾದಂಥ ವೆಯ್ಟ್ ಇರೋ ಅಂತಹ ಐಟಮ್ಸ್ನ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಈ ಒಂದು ಚೌಕಟ್ಟಿಗೆ, ನಮ್ಮ ಅಡುಗೆ ಮನೆ ಚೌಕಟ್ಟು ಏನಿದೆಯಲ್ಲ ಅಲ್ಲಿಗೆ ಇಲ್ಲಿ ಇದು ದೇವಮೂಲೆ ಬರುತ್ತೆ. ಸೊ ಈ ಒಂದು ಮೂಲೆಯಲ್ಲಿ ಯಾವುದೇ ರೀತಿ ವೆಯ್ಟ್ ಇರುವಂತಹ ಐಟಮ್ಸ್ ಇಡಬಾರ್ದು, ಮತ್ತು ಎಲೆಕ್ಟ್ರಿಕ್ ಐಟಮ್ಸು ಇಡಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ಆ್ಯಕ್ಚುಲಿ ಫ್ರಿಜ್ ಮಾಡಿಸ್ಬೋದಿತ್ತು ನಾವು. ಈ ಒಂದು ಸ್ಪೇಸ್ ಏನಿದೆ ಅಲ್ಲ ಅದು, ಇಲ್ಲಿ ಫ್ರಿಜ್ಜು ಓವನ್ಗೆ ಬಂದಿದ್ರೆ ತುಂಬ ಒಳ್ಳೆ ಲುಕ್ ಬರ್ತಿತ್ತು ಇನ್ನು ಕಿಚನ್ಗೆ. ಬಟ್ ವಾಸ್ತು ಪ್ರಕಾರ ಇಡಬಾರ್ದು ಅಂತ ಹೇಳಿದ್ದಕ್ಕೆ ನಾವು ಇದನ್ನ ಇಟ್ಟಿಲ್ಲ, ಓಕೆನಾ. ಹಾಗೆ ಮನೆ ಕಟ್ಟುವವರು ಬೀಮ್ ಬೀಮ್ ಏನು ಬರುತ್ತಲ್ಲ ಮನೆದು, ಇದು ಬೀಮ್ ನಮ್ಮ ಮನೇಲಿ ಏನು ಕಾಣಿಸಿದಲ್ಲ ಈ ಬೀಮ್. ನೀವು ಬೆಡ್ರೂಮ್ಸಲ್ಲಿ ಬೀಮ್ ಬಂದಾಗ ತಲೆ ನಾವು ಮಂಚ ಹಾಕಿ ಏನು ಮಲಗ್ತೀವಲ್ಲ, ಬೀಮ್ ಕೆಳಗಡೆ ಮಲಗಬಾರ್ದು ಅಂತ ಹೇಳ್ತಾರೆ. ಅದೊಂದನ್ನು ಫಾಲೋ ಮಾಡಿ, ನಾನು ಆದಷ್ಟು ಅದನ್ನೇ ಫಾಲೋ ಮಾಡಿರುವಂಥದ್ದು. ಸೊ ಹೀಗೆ ಏನೇನು ಹೇಳೋದು, ಹೀಗೆ ನಾವು ಇದೇ ಡೈರೆಕ್ಷನಲ್ಲಿ ಪೂರ್ವಕ್ಕೆ ನಿಂತು ಅಡುಗೆ ಮಾಡೋ ರೀತಿ ಫಾಲೋ ಮಾಡಬೇಕು, ಅದು ಒಂದು ಬೆಸ್ಟ್. ಮತ್ತು ಪೂಜಾ ರೂಮು ಇದು ಬಂದು ನಮ್ಮದು ಪೂಜಾ ರೂಮ್ ಬಂದು ಇಲ್ಲಿದೆ. ಆ್ಯಕ್ಚುಲಿ ದೇವಮೂಲೆಯಲ್ಲಿ ಪೂಜಾ ರೂಮ್ ಮಾಡಿದ್ರೆ ಪೂಜಾ ರೂಮ್ನ ಮಾಡ್ಕೋತಾರೆ ತುಂಬ ಜನ, ಬಟ್ ನಮಗಿದು ಸೆಂಟರಲ್ಲಿದೆ. ಸೊ ವಾಸ್ತು ಪ್ರಕಾರ ಕರೆಕ್ಟಾಗಿದೆ. ಹಾಗೆ ಪೂರ್ವದ ಬಾಗಿಲಿದೆ ನಮಗೆ. ಸೊ ಇದು ಕೂಡ ಬೆಸ್ಟ್. ಹಾಗೆ ಇದು ಬಂದು ನಮ್ಮದು ದೇವ ಮೂಲೆಯಲ್ಲೇ, ದೇವ ಮೂಲೆ ಅಂದರೆ ಮನೆಯಲ್ಲಿ ಅರ್ಧ ಭಾಗ ಮಾಡಿ ಅದರೊಳಗಡೆ ಸಿಗುವಂಥದ್ದು ಏನಿದೆ ಅಲ್ಲ ಅರ್ಧ ಭಾಗ ಆ ಕಡೆಗೆ ದೇವಮೂಲೆ ಅಂತ ಕನ್ಸಿಡರ್ ಮಾಡ್ತಾರೆ. ಆದಷ್ಟು ದೇವ ಮೂಲೆಯಲ್ಲೇ ಮೈನ್ ಡೋರ್ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಆದಷ್ಟು ಟ್ರೈ ಮಾಡಿ. ನಮ್ಗೇನಾಗುತ್ತೆ ಅಂತಂದರೆ ಇಲ್ಲಿ ಇಷ್ಟೇ ಜಾಗ ಇದ್ದಿದ್ದರಿಂದ ಆ ಮೂಲೆಗೆ ಇಟ್ಬಿಟ್ರೆ ಆ ಕಡೆ ಅಷ್ಟು ಚೆನ್ನಾಗಿ ಅನ್ಸಲ್ಲ ಅಂದ್ಬಿಟ್ಟು ನಮ್ಗೆ ಇದೇ ಕೊಟ್ಟರು ಇಂಜಿನಿಯರು. ಸೊ ನಾವು ಇದೇ ಬೆಸ್ಟ್ ಅಂತ ಅಂದ್ಬಿಟ್ಟು ಹಿಂಗೆ ಇಟ್ವಿ. ಹಾಗೆ ಮೇನ್ ಡೋರಿಂದ ಪೂಜಾ ರೂಮ್ ಡೋರ್ಗೆ ಟಚ್ ಆಗಬಾರ್ದು, ಯಾವುದೇ ಡೋರ್ ಆಗಲಿ ಎದುರು ಬದುರು ಸ್ಟ್ರೈಟ್ ಟು ಸ್ಟ್ರೈಟ್ ಬರಬಾರ್ದು ಅಂತ ಹೇಳ್ತಾರೆ. ಅದನ್ನು ನೋಡ್ಕೊಳ್ಳಿ. ಈಗ ನಮ್ಮನೆ ಡೋರ್ ಏನಿದೆ ಅಲ್ವಾ, ಇದು ನೋಡಿ, ಇದು ಕರೆಕ್ಟಾಗಿ ಹಿಂಗೆ ಹೋಗುತ್ತೆ. ಇದು ಬಂದು ಇಲ್ಲಿ ಪೂಜಾ ರೂಮ್ ಡೋರ್ಗೆ ಸ್ಟ್ರೆಚ್ ಆಗಲ್ಲ. ಸೊ ಅದೊಂದು ಫಾಲೋ ಮಾಡ್ಕೊಳ್ಳಿ. ಹಾಗೆ ಮೈನ್ ಡೋರ್ಗಿಂತ ದೊಡ್ಡದು ಡೋರು ಯಾವುದು ಮನೇಲಿ ಬೇರೆ ರೂಮ್ಸ್ ಬೇರೆ ಎದ್ರದ್ದು ಇರಬಾರ್ದು. ಈ ಮೇನ್ ಡೋರ್ ಏನಿದೆ ಅಲ್ಲ ಫ್ರೇಮ್, ಅದಕ್ಕಿಂತ ದೊಡ್ಡದು ಯಾವುದು ನಮ್ಮನೇಲೂ ಇಲ್ಲ. ಸೊ ಅದು ಇರಬಾರ್ದು ಅಂತ ಕೂಡ ಹೇಳ್ತಾರೆ. ಹಾಗೆ ಹೈಟ್, ನಮ್ಮ ಮನೆ ಹೈಟ್ಗಿಂತ ಫ್ಲೋರ್ಗಿಂತ ಪೂಜಾ ರೂಮು ಒಂದು ಚೂರು ಹೈಟಲ್ಲಿ ಇರಬೇಕು ಅಂತ ಹೇಳ್ತಾರೆ. ನೋಡ್ಬೋದು ನೀವು, ಒಂಚೂರು ಈ ಫ್ಲೋರ್ಗಿಂತ ಆ ಫ್ಲೋರು ಒಂದು ಸ್ವಲ್ಪ ಹೈಟಲ್ಲಿದೆ, ಓಕೆನಾ, ಒಂದು ಹೈಟಲ್ಲಿದೆ. ಸೊ ಅದು ಬೆಸ್ಟ್ ಅಂತ, ಒಳ್ಳೇದು ಅಂತ ಹೇಳ್ತಾರೆ. ಒಬ್ಬೊಬ್ರು ಮೆಟ್ಲೆ ಇಡ್ಸ್ಕೋತಾರೆ ಮನೆ ಒಳಗಡೆ, ನಾವು ಅದೆಲ್ಲ ಏನು ಮಾಡಿಲ್ಲ, ಒಂಚೂರು ಹೈಟ್ನ ಮಾಡ್ಕೊಂಡಿದ್ದೀವಿ ಅಷ್ಟೇ ಅಲ್ಲಿ. ಸೊ ಇದು ಹಾಗೆ ಹೀಗೆ ಟಿ ವಿಗಳು ಅಷ್ಟೇ, ದಕ್ಷಿಣಕ್ಕೆ ಟಿ ವಿನ ಹಾಕ್ಬಾರ್ದು ಅಂತ ಹೇಳ್ತಾರೆ. ಸೌತ್ ಫೇಸ್ಗೆ ಟಿ ವಿ ಒಂದು ಫ್ರೇಮ್ ಏನು ಮಾಡ್ತೀವಲ್ಲ ಅದರ ಮಾಡಬಾರ್ದು ಅಂತ ಹೇಳ್ತಾರೆ. ಆದಷ್ಟು ಅದನ್ನು ನೋಡಿಕೊಂಡು ಮಾಡಿ. ಮತ್ತು ಕುಬೇರ್ ಮೂಲೆಯಲ್ಲಿ ಬಾತ್ರೂಮ್ಗಳನ್ನ ಮಾಡೋದು ಇದೆಲ್ಲ, ಸೊ ಇದು ಅಷ್ಟೇ ಹೀಗಿದೆ. ದೇವ್ ಮೂಲೆಯಲ್ಲಿ ಯಾವುದೇ ಕಾರಣಕ್ಕೂ ವೆಯ್ಟ್ ಇಡಬೇಡಿ. ನೀವೆಲ್ಲ ರೂಮಲ್ಲೂ ನೋಡ್ಬೋದು. ಇಲ್ಲಿ ಒಂದು ವಿಂಡೋ ಇಟ್ಬಿಟ್ಟು ಹಿಂಗೆ ಮಾಡಿಬಿಟ್ಟಿದ್ದೀವಿ. ಇಲ್ಲೂ ಕೂಡ ಯಾವುದೇ ರೀತಿ ವೆಯ್ಟನ್ನು ನಾವು ಇಡೋಕ್ಕೆ ಹೋಗಲ್ಲ. ಇದು ಒಂದು ರೂಮು ಹೀಗಿದೆ. ನಮ್ಮ ರೂಮು ಎಷ್ಟು ಗಲೀಜಾಗಿದೆ ನೋಡಿ, ಅದನ್ನ ತೆಗೆದು ಕೆಳಗಡೆ ಇಡೋಕ್ಕಾಗ್ತಿಲ್ಲ ಅದಕ್ಕೆ. ಇಷ್ಟು ನಮ್ಮ ಮನೆಯ ವಾಸ್ತು. ಸೊ ನಿಮಗೆ ಬೇರೆ ಏನದ್ರ ಬಗ್ಗೆ ವಾಸ್ತು ಬೇಕು ಅಂತಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಅದ್ರ ಬಗ್ಗೆ ಹೇಳ್ತೀನಿ, ಓಕೆನಾ? ನನಗೆ ಮೇಯ್ನ್ ಇಂಪಾರ್ಟೆಂಟ್ ಅಂತ ಅನಿಸಿದ್ದು ಇಷ್ಟು ಅಂತ ಅನ್ಕೋತೀನಿ. ಸೊ ಅದಕ್ಕೆ ನಾನು ಅದನ್ನು ಹೇಳಿದ್ದೀನಿ. ನಿಮ್ಗೆ ಇದನ್ನು ಬಿಟ್ಟು ಬೇರೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ಇಲ್ಲಿ ಇಲ್ಲಿ ಡೈನಿಂಗ್ ಟೇಬಲ್ ಅಷ್ಟೇ, ಆ ಕಾರ್ನರ್ಗೆ ಬರದೆ ಇಲ್ಲಿ ಬರಬೇಕಿತ್ತು, ಹಸ್ಬೆಂಡ್ ಇಲ್ಲಿ ಹಾಕ್ಸೋಣ ಅಂತ ಹೇಳಿದ್ರು. ಬಟ್ ಬೇಡ, ಅದೇ ಮೂಲಲ್ಲಿ ಮತ್ತು ಶಿಂಕನ್ನ ನಾವು ಅಲ್ಲಿ ಮಾಡಬೇಕಾಗುತ್ತೆ, ಸರಿ ಹೋಗೋದಿಲ್ಲ, ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಇರಲಿ ಡೈನಿಂಗ್ ಹಾಲ್ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡಿರೋವಂಥದ್ದು. ಸೊ ಇಷ್ಟೂ. ಮತ್ತು ಇನ್ನೊಂದು ನಮ್ಮ ನಾವು ಇನ್ನೊಂದು ಫೇಸ್ ಮಾಡಿದಂದರೆ, ಒಂದು ನಿಮಿಷ, ನನ್ನ ಮಗನ ರೂಮೆಲ್ಲ ಸ್ವಲ್ಪ ಕಿತ್ತಾಕಿದ್ದಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನ್ನ ಮಗನ ರೂಮಲ್ಲಿ ನಮಗೆ ಒಂದು ಸ್ವಲ್ಪ ಹೇಳಿದ್ರು ಈ ಥರ ಇರಬಾರ್ದಿತ್ತು ಅಂತ ಅಂದ್ಬಿಟ್ಟು. ಯಾಕೆ ಅಂತಂದರೆ ನೋಡಿ, ಈ ಈ ಸೈಡ್ ಕಬೋರ್ಡ್ ಬಂದಿದೆ, ನಮ್ಮದು ಉತ್ತರ ಕಬೋರ್ಡ್ ಬಂದಿದೆ. ಯೂಶ್ವಲಾಗಿ ಯಾರು ಕೂಡ ಉತ್ತರ ಕಬೋರ್ಡ್ ಮಾಡಿಸಲ್ವಂತೆ. ನಮ್ಮ ಇಂಟೆನ್ಷನ್ ಏನಿತ್ತಂದರೆ ಅಲ್ಲಿ ಬೀಮ್ ಬಂದಿತ್ತು. ಸೊ ಬೀಮ್ ಬಂದಿದ್ರಿಂದ ನಾವು ಆ ಬೀಮ್ ಕವರ್ ಮಾಡಬೇಕು ಅಂದ್ಬಿಟ್ಟು ಅಲ್ಲಿ ವುಡ್ ವರ್ಕ್ನ ತೊಗೊಂಡ್ವಿ. ಬಟ್ ಅಂದರೆ ಈ ದೇವ್ ಮೂಲೆ ಬರುತ್ತಲ್ಲ, ದೇವ್ ಮೂಲೆ ಹತ್ರ ವೆಯ್ಟ್ ಬೀಳಬಾರ್ದು ಅಂತ ಹೇಳ್ತಾರೆ. ಕಬೋರ್ಡ್ ಅಂದಮೇಲೆ ನಾವು ವೆಯ್ಟ್ ಜಾಸ್ತಿ ಹಾಕ್ಬಿಡ್ತೀವಲ್ವ, ಅದಕ್ಕೆ ನಾವೇನು ಪ್ಲ್ಯಾನ್ ಮಾಡಿದ್ವಿ, ಓಕೆ ಡನ್ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಟಡಿ ಟೇಬಲ್ ಮಾಡಿಬಿಟ್ವಿ, ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಸ್ಟಡಿ ಟೇಬಲ್ನ ಮಾಡ್ಕೊಬಿಟ್ವಿ. ಸೊ ಅದು ಸರಿ ಹೋಯ್ತು. ಮಿರರ್ ಇಲ್ಲೂ ಅಷ್ಟೇ. ಮತ್ತು ಆ ರೂಮಲ್ಲಿ ಏನು ಹೋಗಿದ್ದಲ್ಲ, ಅಲ್ಲಿ ಮಿರರ್ನ ಆ್ಯಕ್ಚುಲಿ ದಕ್ಷಿಣಕ್ಕೆ ಇಟ್ಬಿಟ್ಟಿದ್ರು, ಫುಲ್ ವುಡ್ ವರ್ಕ್ ಮಾಡಿಬಿಟ್ಟಿದ್ರು. ನೀವು ನೋಡ್ಬೋದು ಡೋರ್ಸು ಎಲ್ಲ ಆಲ್ಮೋಸ್ಟ್ ದೇವಮೂಲೆಲ್ಲ ಇಟ್ಕೊಂಡ್ಬಿಟ್ಟಿದ್ವಿ. ಬೇರೆ ಏನೂ ವೆಯ್ಟ್ ಇಡೋಷ್ಟು ಬೇಡ ಅಂತ ಮೇಯ್ನ್ ಹೇಳೋದೇ ದೇವಮೂಲೆಯಲ್ಲಿ ಡೋರ್ಸ್ ಏನಕ್ಕೆ ಅಂದರೆ ಬೇರೆ ಯಾವುದು ವೆಯ್ಟ್ ಇಡೋಕ್ಕಾಗಲ್ವಲ್ಲ ಅಂತ ಅಷ್ಟೇ. ಇಲ್ಲಿ ಮಿರರ್ ಏನು ಕಾಣಿಸಿದಲ್ಲ, ಈ ಮಿರರು ಈ ಗೋಡೆಗೆ ಪ್ಲೇಸ್ ಆಗಿತ್ತು. ನಾನು ಮತ್ತೆ ಅದನ್ನ ಇಡಬಾರ್ದು, ನೋಡ್ಕೋಬಾರ್ದು, ಮನೇಲಿ ಕಿರಿಕಿರಿ ಜಗಳ ಈ ಥರ ಎಲ್ಲ ಆಗುತ್ತೆ ಅಂತ ಹೇಳಿದ್ರು. ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದು ಅಂದ್ಬಿಟ್ಟು ಅಲ್ಲಿಂದ ತೆಗ್ಸಿ ಇಲ್ಲಿ ಹಾಕ್ಸ್ದೆ. ನಮ್ಮ ಮನೇಲಿ ಕಿತ್ತು ಮಾಡಿರೋ ಕೆಲಸ ಅಂದರೆ ಇದೆ ಅಂತ ಅನ್ಕೋತೀನಿ. ಸೊ ಇಲ್ಲಿ ಹಾಕ್ಸ್ದೆ. ಆ್ಯಕ್ಚುಲಿ ಇದು ಓಕೆ, ಇದು ಚೆನ್ನಾಗಿ ಬಂತು ಇವಾಗ. ಇದಿಷ್ಟು ನನಗೆ ಗೊತ್ತಿರೋ ಅಂತಹ ವಾಸ್ತು ಟಿಪ್ಸು. ಸೊ ಬೇರೆ ಏನಾದರೂ ಬೇಕು ಅಂದರೆ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಬನ್ನಿ ಊರಿಗೆ ಹೋಗೋ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಈಗ ಊರಿಗೆ ಹೊರಟಿದ್ದೀವಿ. ನೋಡ್ಬೋದು ರೋಡ್ ತುಂಬ ಚೆನ್ನಾಗಿ ಹಾಕ್ಬಿಟ್ಟಿದ್ದಾರೆ. ಊರಿಗೆ ಹೋಗೋಕ್ಕೆ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಮುಂಚೆ ಗಾಡಿ ಓಡಿಸ್ಬೇಕಂದ್ರೆ ಹೆಂಗಪ್ಪ ಓಡಿಸೋದು ಅನಿಸ್ತಾ ಇತ್ತು. ಇವಾಗ ತುಂಬ ಚೆನ್ನಾಗಾಗಿದೆ. ಮಗನಿಗೆ ರಜಾ ಬಂದಿದ ತಕ್ಷಣ ಊರಿಗೆ ಕರ್ಕೊಂಡು ಹೋಗೋಣ, ಅವನಿಗೂ ಪಾಪ ಮೈಂಡ್ ಒಂಥರ ಆಗಿರುತ್ತಲ್ಲ ಅಂತ. ಆ್ಯಕ್ಚುಲಿ ವಾಯ್ಸ್ ನೋಡ್ಬೋದು ನೀವು, ತುಂಬ ಕೋಲ್ಡ್ ಆಗಿಬಿಟ್ಟಿದೆ ನನಗೆ. ಆಲ್ಮೋಸ್ಟ್ ಫೋರ್ ಫೈವ್ ಡೇಸ್ ಆಗಿದೆ ವ್ಲಾಗ್ನ ಮಾಡಿ, ಹುಷಾರೇ ಇಲ್ಲ, ಯಾಕೋ ಒಂದು ತಪ್ಪದ ಮೇಲೆ ಒಂದು ಆಗ್ತಿದೆ ನನಗೆ. ಸೊ ಅದಕ್ಕೆ ವಿಡಿಯೋ ಹಾಕೇ ಇರಲಿಲ್ಲ, ತುಂಬ ದಿನ ಗ್ಯಾಪ್ ಬಿಟ್ಟರೆ ಹೆಂಗೆ ಅಂತ ಹಾಕ್ತೆ. ಇದು ಆ್ಯಕ್ಚುಲಿ ಸ್ಯಾಟರ್ಡೆ ಮಾಡಿರೋ ವೀಡಿಯೋ ಎಲ್ಲ ಮಿಕ್ಸ್ ಆಗಿದೆ. ತ್ರೀ ಫೋರ್ ಡೇಸ್ ವ್ಲಾಗ್ ಇದಾಗಿರುತ್ತೆ. ಚಿಕ್ಕ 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 ಕ್ಲಿಪ್ಪಿಂಗ್ಸು, ಕೋಲಾರ ಮತ್ತು ಹಳ್ಳಿ, ಅತ್ತೆ ಮನೆದು, ಅಮ್ಮನ ಮನೆದು ಎಲ್ಲ ವ್ಲಾಗು ಇದು ಮಿಕ್ಸ್ ಆಗಿದೆ. ಸೊ ನೋಡಿ, ಮನೆ ರೀಚ್ ಆದ್ವಿ. ತುಂಬ ಬೇಗ ಹೋಗ್ಬಿಡ್ಬೋದು ನಮ್ಮ ಮನೆಗೆ. ಅತ್ತೆ ಮೇಲೆ ಬಟ್ಟೆ ಒಣಗಾಕ್ತಾ ಇದ್ದಾರೆ.
ಪುಟ್ಟ ಮಲೆ ಪುಟ್ಟ ಮಲೆ ಯಾರು ನೀನಲ್ಲೇ.
ಗಾಡಿನೇ ಆಫ್ ಮಾಡಿಲ್ಲ.
ನಾನು.
ಮನೆಗೆ ಊರಿಗೆ ಹೋದ್ಮೇಲೆ ನನ್ನ ವ್ಲಾಗ್ ಗೊತ್ತಲ್ಲ, ನಾನು ಊರಿಗೆ ಹೋದರೆ ವ್ಲಾಗ್ ಮಾಡೋದೇ ಮರ್ತು ಬಿಡ್ತೀನಿ. ನನ್ನ ಮಗನಿಗೆ ಹೇಳಿದ್ದೆ ವಿಡಿಯೋ ಮಾಡಿಕೊಡು ಚಿನ್ನು, ನಾನು ಮರ್ತು ಬಿಡ್ತೀನಿ ಅಂತ. ಮಾಡಿಲ್ಲ. ಚಕ್ಕಬಾರ ಆಡ್ತಾಯಿದ್ವಿ, ಸಕ್ಕ ಎಂಜಾಯ್ ಮಾಡಿದ್ವಿ. ಇದ್ದಿದ್ದು ಟೂ ಡೇಸೇ, ಬಟ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ತ್ರಿಷಾ, ಪ್ರತಿ, ಹಾಗೆ ನನ್ನ ನಾದಿನಿ, ನಾದಿನಿ ಮಗ ಎಲ್ಲ ಬಂದಿದ್ದರು. ಚಿನ್ನು, ಅಮೂಲು, ಚಿಂಟು, ಸಖತ್ತಾಗಿತ್ತು. ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡಿದ್ವಿ. ಚಕ್ಕಬಾರ ಅಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇದಾದಮೇಲೆ ಸಂಜೆ ಅಡುಗೆ ಮಾಡ್ತಾಯಿದ್ದೆ. ಇಲ್ಲಿ ರಸಮ್ಮು ಮಾಡಿದೆ, ಹುಣಸೆಹಣ್ಣು ರಸ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಹುಣಸೆಹಣ್ಣು, ಉಪ್ಪು ಬೆಲ್ಲ ಹಾಕೊಂಡು ತಿನ್ನೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ತ್ರಿಷಾ ಅದನ್ನು ವಿಡಿಯೋ ಮಾಡ್ಕೋತಾ ಇತ್ತು. ತುಂಬ ವಿಡಿಯೋ ಮಾಡಲಿಲ್ಲ ಊರಲ್ಲಿ, ಬಟ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ನೆಕ್ಸ್ಟ್ ಡೇ ಮಾರ್ನಿಂಗು ಸಣ್ಣ ಹಸ್ಬೆಂಡ್ ಅವತ್ತು ನೈಟೇ ಬಂದರು, sorry Saturday. So next day ಬೆಳಗ್ಗೆನೇ ಚಿಕನ್ ಮಟನ್ ಎಲ್ಲ ಮಾಡಿ ತಿಂದು, ಸೊ ವಿಡಿಯೋ ಏನು ಮಾಡಿಲ್ಲ ಅದೆಲ್ಲ. ತೋಪಿಗೆ ಹೋದ್ವಿ, ಮಾವಿನ ತೋಪಿಗೆ. ಸೊ ಅಲ್ಲಿ ಹಸ್ಬೆಂಡು ಕೋಲಲ್ಲಿ ತೆಂಗಿನಕಾಯಿನ ಉದುರಿಸ್ತಾ, ಇವ್ರಿಗೊಂಥರ ಹುಚ್ಚು ತೆಂಗಿನಕಾಯಿ ಉದುರಿಸೋದು, ಕಲ್ಲು ತೊಗೊಂಡು ತೆಂಗಿನಕಾಯಿ ಉದುರಿಸೋದು, ಕೋಲಲ್ಲಿ ಉದುರಿಸ್ತೀನಿ ಇವತ್ತು ಅಂತ. ಸೀರಿಯಸ್ ಆಗಿ ಹೇಳಬೇಕು ಅಂದರೆ ಅಲ್ಲೊಂದು ಕೋಲು ಸಿಕ್ತು, ಅದ್ರಲ್ಲಿ ಉದುರಿಸಿದ್ದು ಒಂದು ಏಳು ತೆಂಗಿನಕಾಯಿನ ಉದುರಿಸಿದ್ರು ಅಂತ ಹೇಳ್ಬೋದು. ಅಂದರೆ ಒಣಗಿರೋ ಅಂಥದ್ದು ಇರ್ಬೋದು, ಕಾಯಿ ಕೂಡ ಒಂದೆರಡು ಉದುರಿಸಿದ್ರು. ಒಣಗಿರೋ ಅಂಥದ್ದು ನಾನು ಆಗಲ್ಲ ಅಂದರೆ ಅವ್ರು ನಾನು ಆಗಲ್ಲ ಅಂದಷ್ಟು ಮಾಡಬೇಕು ಅನ್ನೋ ಜಾಸ್ತಿ ಅವರು. ಸೊ ಹಂಗೆ ಮಾಡಿ ಒಂದು ಏಳು ಕಾಯಿನ ಉದುರಿಸಿದ್ರು. ಅದನ್ನು ರೆಕಾರ್ಡ್ ಮಾಡ್ಕೋತದೆ ಇರು ಚಿನ್ನು ಸ ಏನು ಹೇಳ್ತೀನಿ, ಸಾಹಸ ಮಾಡಿದೆ ಇರಲಿ ಇದೊಂದು ನೆನಪಿಗೆ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. ಆ್ಯಕ್ಚುಲಿ ನಂಗೆ ಅವತ್ತೊಂದು ಸ್ವಲ್ಪ ಹುಷಾರು ತಪ್ಪದಂಗಿತ್ತು, ಹೊಟ್ಟೆ ನೋವ್ತಾ ಇತ್ತು ಸ್ವಲ್ಪ, ಅದಕ್ಕೆ ಏನೂ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ನೋಡ್ಬೋದು ಮಾವಿನಕಾಯಿ ಫುಲ್ಲು ತಿಂದೆ, ಅಲ್ಲಿ ಮಾವಿನಕಾಯಿ ಬರೋ ಒಂದೆರಡು ತಿಂದೆ. ಸೊ ನನಗೆ ಏನಾಯ್ತಂತ ಗೊತ್ತಿಲ್ಲ. ನೆಕ್ಸ್ಟ್ ಡೇ ಅವತ್ತು ಸಂಡೇ ನೈಟ್ ಒಂದು ಮನೆಗೆ ಬರೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗಿತ್ತು. ಕೋಲಾರಿಗೆ ಬಂದ್ವಿ, ಯಾಕಂದರೆ ನೆಕ್ಸ್ಟ್ ಡೇ ಮಂಡೇ ಮಗನಿಗೆ ಸ್ಕೂಲ್ ಇತ್ತು ಅಂತ. ಸೊ ಮಂಡೇ ಅಂತೂ ಫುಲ್ ಹುಷಾರು ತಪ್ಪಿಟ್ಟೆ, ಫುಲ್ ಹೊಟ್ಟೆ ನೋವು, ಲೂಸ್ ಮೋಷನು, ವಾಮಿಟು ಹಿಂಗಾಗ್ಬಿಡ್ತು ನನಗೆ. ಆ ಚಿಕನ್ನು ಮಟನ್ ತ್ರೀ ಟೈಮ್ಸ್ ತಿಂದಿದ್ದೆ, ರಾತ್ರಿ ತಿನ್ಕೊಂಡು ಅತ್ತೆ ಮನೆಯಿಂದ ಬಂದಿದ್ದು.
ಅದಕ್ಕೋ ಏನೋ ಗೊತ್ತಿಲ್ಲ, ಫುಲ್ಲು ಎಷ್ಟು ಮಟ್ಟಿಗೆ ಲೂಸ್ ಮೋಷನ್ನು ವಾಮಿಟ್ ಎಲ್ಲ ಆಯಿತು ಅಂದರೆ ನಿಂತ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ ಬೆಳಗ್ಗೆ ಫ್ರೈಡ್ ರೈಸು. ತಲೆ ಸುತ್ತಾ ಇದೆ ನನಗೆ. ವಿಡಿಯೋ ಆನ್ ಮಾಡೋಕೆ ಇಟ್ಟಿದ್ದೆ, ಬಟ್ ಯಾಕೋ ನನಗೆ ಇದು ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಆಫ್ ಮಾಡಿಬಿಟ್ಟು ಸುಮ್ಮನೆ ಕೂತ್ಕೊಬಿಟ್ಟೆ, ಏನೂ ಮಾಡೋಕ್ಕೋಗಿಲ್ಲ. ಅದ್ರ ಜೊತೆಗೆ ಅಮ್ಮ ಅವ್ರು ಕೂಡ ಫೋನ್ ಮಾಡಿದ್ರು. ಊರು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಅವತ್ತು ಕದ್ರುಣ್ಣಿಮೆ ಹಬ್ಬ ಇತ್ತಲ್ವ, ಅಲ್ಲಿ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಹೋಗಲಿಲ್ಲ. ಅಮ್ಮ ಅವರೇ ಬಂದರು, ಅಜ್ಜಿ ಹುಷಾರಿಲ್ವಲ್ಲ ನೋಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಹಾಗೆ ಬಂದಿದ್ದರು. ಊರಿಗೆ ಹೋಗಿ ಅಜ್ಜಿ ನೋಡಿಕೊಂಡು ಬಂದರು. ಅಲ್ಲಿಂದ ನನ್ನನ್ನು ಕೂಡ ಅಮ್ಮನ ಮನೆಗೆ ಕರ್ಕೊಂಡು ಬಂದರು. ಇದು ಅಮ್ಮನ ಮನೆಯ ವ್ಲಾಗ್ ಕಂಟಿನ್ಯೂ ಆಗ್ತಾ ಇದೆ. ಸೊ ನನ್ನ ತಂಗಿ ಚಿಕ್ಕಮ್ಮ ಎಲ್ಲ ಬಂದರು. ಒಂದು ದಿವಸ ಅಲ್ಲೇ ಇದ್ದರು. ನೆಕ್ಸ್ಟ್ ಡೇ ಇಲ್ಲಿಗೆ ಬಂದೆ.
ಇಲ್ಲಿ ಮಿಷನ್ ಬಂದಿದ್ದೀವಿ, ಸಂಡಿಗೆ ಮಾಡೋಣ ಅಂತ ಅಂದ್ಬಿಟ್ಟು.
ಇಲ್ಲಿ ಮಾತಾಡ್ತಾ ಇದ್ದೀನಿ ವಾಯ್ಸ್ ಓವರು, ಬಟ್ ಏನೂ ಕೇಳಿಸ್ತಾ ಇಲ್ಲ ಅಲ್ಲಿ ಮಿಷಿನ್ ಸೌಂಡ್ ಬಂದು.
ನಾಳೆ ಅಕ್ಕಿ ಹಿಟ್ಟು ಹಾಕ್ಸ್ಕೊಳ್ಳೋಣ. ಫುಲ್ ಕೋಲ್ಡ್ ಆಗಿದೆ, ವಾಯ್ಸೇ ಬರ್ತಾ ಇಲ್ಲ, ಸೌಂಡ್ ಬೇರೆ.
ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಕೋಲ್ಡು ಫುಲ್ ಕೋಲ್ಡ್ ಆಗೋಯಿತು, ಹೀಟ್ ಆಗಿಬಿಡ್ತು. ಏಕೆಂದರೆ ಲೂಸ್ ಮೋಷನ್ ಅದೆಲ್ಲ ಆಗಿತ್ತಲ್ಲ, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡೆ, ಅದು ಹೀಟ್ ಜಾಸ್ತಿ ಆಗಿ ಆಗಿತ್ತು ಅನಿಸುತ್ತೆ. ಮಾವಿನಕಾಯಿ ಬೇರೆ ಚಿಕನ್ ಬೇರೆ ಎಲ್ಲ ತಿಂದಿದ್ನಲ್ಲ, ಅದಕ್ಕೆ loose motion, vomit, stomach pain ಎಲ್ಲ ಕಮ್ಮಿ ಆಯಿತು. ಫುಲ್ ಕೋಲ್ಡ್ ಸ್ಟಾರ್ಟ್ ಆಗಿಬಿಡ್ತು. ಅದಕ್ಕೆ ಮತ್ತೆ ವ್ಲಾಗ್ ಏನು ಅಮ್ಮನ ಮನೇಲಿ ತಂಗಿ ಎಲ್ಲ ಇದ್ದರು, ಚೆನ್ನಾಗಿತ್ತು ಡೇ. ವ್ಲಾಗ್ ಮಾಡಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಬಟ್ ನನ್ನ ಕೈಯಲ್ಲಿ ಆಗ್ತಿರ್ಲಿಲ್ಲ, ಮೂಡೇ ಇರಲಿಲ್ಲ ಮಾಡೋಕ್ಕೆ. ಸೊ ಅದಾದಮೇಲೆ ಇದು ನೆಕ್ಸ್ಟ್ ಟೂ ಡೇಸ್ ಬಿಟ್ಕೊಂಡು ಅಮ್ಮನ ಮನೆಗೆ ನಾವು ಮಂಡೇ ಟ್ಯೂಸ್ಡೇ ಬಂದಿದ್ದು. ನನ್ನ ಮಗಂದು ಸ್ಕೂಲ್ ಮುಗಿಸ್ಕೊಂಡು ಟ್ಯೂಸ್ಡೇ, ಇದು ಥರ್ಸ್ಡೇ ಇವತ್ತು ಬೆಳಗ್ಗಿಂದು ಶೂಟ್ ಮಾಡಿದ್ದೆ, ಅದನ್ನು ಇದ್ರ ಜೊತೆ ಆ್ಯಡ್ ಮಾಡ್ತಾ ಇರೋದು. ಸೊ ಮಿಷಿನ್ಗೆ ಹೋಗಿ ಅಕ್ಕಿ ಎಲ್ಲ ಹಾಕ್ಸ್ಕೊಂಡು ಬಂದಿದ್ದೆ. ಇಲ್ಲಿ ಸಬ್ಬಕ್ಕಿ ಮತ್ತು ಅಕ್ಕಿ ಎಲ್ಲ ಯೂಸ್ ಮಾಡಿ ಸಂಡಿಗೆ ಮಾಡೋಣ ಅಂದ್ಬಿಟ್ಟು ಆ ರೆಸಿಪಿ ಏನು ಶೂಟ್ ಮಾಡಿಲ್ಲ ನಾನು, ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ. ಬಿಸಿ ನೀರನ್ನು ಕಾಯಿಸ್ಕೊಂಡು ಉಪ್ಪು ಮತ್ತು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳೋಂಥದ್ದು. ಅದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಮತ್ತು ಕಾಳುಮೆಣಸು ಇದಿಷ್ಟನ್ನು ಮಿಕ್ಸಿಗೆ ರುಬ್ಬಿಟ್ಟು ಆ ನೀರು ಜೊತೆ ಹಾಕಿ ಚೆನ್ನಾಗಿ ಮುದ್ದೆ ಮಾಡಿಕೊಂಡು ಈ ರೀತಿ ತಟ್ಟ ಏನು ಚಕ್ಲಿ ಹೋಳಲ್ಲಿ ಹೊತ್ತು ಅಂಥದ್ದು. ತುಂಬ ಬಿಸಿಲಿತ್ತು. ಅಮ್ಮ ಬೆಳಗ್ಗೆ ಬೇಗ ಎದ್ದು ಟೆರೆಸ್ ಎಲ್ಲ ತೊಳ್ಕೊಂಡ್ವಿ. ತೊಳೆದಾದ್ಮೇಲೆ ಇದನ್ನು ಮಾಡ್ಕೋತಾ ಇದ್ದೀವಿ. ಎಲ್ಲರೂ ಇದ್ದವಾಗ ಮಾಡಿದ್ರೆ ಚೆನ್ನಾಗಿರುತ್ತೆ ಇದು, ಒಬ್ಬೊಬ್ಬರೇ ಮಾಡೋದಂದರೆ ಕಷ್ಟ ಆಗುತ್ತಲ್ವಾ. ನಾನು ಹೊತ್ಕೊಡ್ತೀನಿ ಕೊಡಿ ಅಂತ ಅಂದ್ಬಿಟ್ಟು ಬಂದೆ. ನನಗೆ ಆ ಕೋಲ್ಡ್ ಆಗಿದ್ದಕ್ಕೆ ಬಿಸಿಲಲ್ಲಿ ಕುತ್ಕೊಳ್ಳೋಣ ಅನಿಸ್ತಿತ್ತು, ಬಟ್ ಬಿಸಿಲಂತೂ ಹೆವಿಯಾಗಿತ್ತು. ತುಂಬ ಚೆನ್ನಾಗಿ ಬಂದಿತ್ತು. ಏನು ಹೇಳ್ತೀವಿ, ಸಂಡಿಗೆ ಹಪ್ಪಳ ಅಂತ ಮಾಡಿದ್ವಿ. ಈ ಅಕ್ಕಿನ ರುಬ್ಬಿಟ್ಟು ಮತ್ತು ಯೂಶ್ವಲಾಗಿ ನಾನು ಮಾಡಿದಾಗ ಚೆನ್ನಾಗಿ ಬರ್ತಿತ್ತು. ಅಮ್ಮ ಸ್ವಲ್ಪ ಸಬ್ಬಕ್ಕಿ ಹಾಕಿದ್ರು, ಅದೇನೋ ಗೊತ್ತಿಲ್ಲ, ಅದು ಫುಲ್ಲು ಸೀರೆಗೆ ಮೆತ್ಕೊಂಡಂಗೆ ಆಗ್ಬಿಟ್ಟಿತ್ತು, ಬರಲೇ ಇಲ್ಲ ತೆಗಿಯೋಕ್ಕೆ ನೀಟಾಗಿ. ಬಟ್ ಸಂಡಿಗೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಇಂದು, ನಾನು, ಅಮ್ಮ, ಚಿಕ್ಕಮ್ಮ ಚಿಕ್ಕಮ್ಮನ ಎಲ್ಲ ಇಟ್ಕೊಂಡೆ ಇರು ಇರು ಅಂತ. ನನ್ನ ತಂಗಿನೂ ಕೂಡ ಇದ್ಲು ಪಾಪ. ನಿನ್ನೆ ಹೋದ್ಲು ಅವಳು, ನಿನ್ನೆ ನೈಟ್ ಹೋದ್ಲು. ಮಗಳಿಗೆ ಸ್ಕೂಲ್ಗಿದೆ, ಸಮ್ಮರ್ ಕ್ಯಾಂಪಿಗೆ ಹಾಕಿದಾಳಂತೆ ಅವಳನ್ನ, ಅದಕ್ಕೆ ಅಂತಂದ್ಬಿಟ್ಟು ಹೋದ್ಮೇಲೆ ಹೇಳ್ತಾ ಇದ್ದಾಳೆ, ನಿನ್ನೆ ನಾಳೆ ಒಂದೇ ದಿವಸ ಇದ್ದಿದ್ದು ಮತ್ತೆ ಬರ್ ಇರಬೇಕಿತ್ತು ಅಂತ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ಸುಮ್ಮನೆ ಅದೇ ನಾನೊಂದು ಟೂ ಡೇಸ್ ಇದ್ಬಿಟ್ಟು ಹೋಗೋಣ ಅಮ್ಮನ ಮನೇಲಿ ಅಂತ. ಅಮ್ಮ ಎಲ್ಲ ಟ್ರಿಪ್ ಹೋಗ್ತಾ ಇದ್ದಾರೆ ಫಿಫ್ಟೀನ್ ಡೇಸು. ಅವರು ಲೆವೆಂತ್ ಏನೋ ಹೋಗ್ತಾನೆ ಅಂತ ಹೇಳಿದ್ದಾರೆ. ಸೊ ಅವ್ರು ಹೋಗೋಕ್ಕೆ ಮುಂಚೆ, ನೀನು ನನ್ನ ಟ್ರಿಪ್ ಹೋಗೋಕ್ಕೆ ಮುಂಚೆ ಬಂದಿರು ಸ್ವಲ್ಪ ದಿವಸ ಅಂತ ಹೇಳ್ತಾಯಿದ್ರು. ಅದಕ್ಕೆ ಅಮ್ಮನ ಜೊತೆ ಅಂತ ಬಂದಿದ್ದು. ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ ಅತ್ತೆ ಮನೆಗೆ. ಇಲ್ಲೇ ಇರ್ತೀಯಲ್ಲ ಹೋಗುವಂತೆ ಬಾ, ನಾವು ಹೆಂಗೂ ಬಂದಿದ್ದೀವಲ್ಲ ನಮ್ಮ ಜೊತೆ ಸ್ವಲ್ಪ ದಿವಸ ಟೈಮ್ ಪಾಸ್ ಮಾಡುವಂತೆ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಬಂದೆ.
ಹಿಂಗಾಯಿತು ಇವತ್ತಿನ ಡೇ ಅಂತ ಹೇಳ್ಬೋದು. ಆಮೇಲೆ ನಾನು ಈವ್ನಿಂಗ್ ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ತುಂಬ ಟಯರ್ಡ್ ಅಂತ ಅನಿಸ್ತಾ ಇತ್ತು. ಸೊ ತುಂಬ ದಿನ ಆಗಿತ್ತಲ್ಲ, ವಿಡಿಯೋನೂ ಹಾಕೋ ಪ್ಲ್ಯಾನೇ ಇರಲಿಲ್ಲ, ಬಟ್ ಹಾಕ್ಬಿಡೋಣ, ತುಂಬ ಗ್ಯಾಪ್ ತೊಗೊಂಡ್ರೆ ಮೊದಲೇ ವಿಡಿಯೋಸ್ ಮತ್ತೆ ರೆಕಮೆಂಡ್ ಮಾಡಲ್ಲ. ನಾನು ಹಿಂಗೆ ಆಗುತ್ತೆ ನನಗೆ, ಒಂದು ಫ್ಲೋಲ್ಲಿ ಹೋಗ್ತಾ ಇರ್ತೀನಿ, ಏನೋ ಒಂದು ಆಗುತ್ತಾ ನನಗೆ ಮೂಡ್ ಹೋಗ್ಬಿಡತ್ತೆ. ಮತ್ತು ಅದು ಫ್ಲೋ ಒಂದು ಸತಿ ಹೋಯ್ತಂದರೆ ಮತ್ತೆ ವಿಡಿಯೋಸು ರೆಕಮೆಂಡ್ ಮಾಡಲ್ಲ ಯೂಟ್ಯೂಬ್ ಜಾಸ್ತಿ. ಸೊ ಹಂಗಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮತ್ತೆ ಹೆಂಗೋ ಒಂದು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋವಂಥದ್ದು. ಅಂದರೆ ವಾಯ್ಸ್ ಕೊಡೋಕ್ಕಾಗಿಲ್ಲ ಅಂದರೂ ಕಷ್ಟ ಆದರೂ ಮಾಡೋಣ ಅಂತ. ಈ ವ್ಲಾಗ್ ಎಷ್ಟು ಇಷ್ಟ ಆಗುತ್ತೆ ನಿಮಗೆ ಅನ್ನೋದು ನನಗೆ ಗೊತ್ತಿಲ್ಲ, ಎಲ್ಲ ರ್ಯಾಂಡಮ್ ಆಗಿದೆ. ಅಂದರೆ ಅಲ್ಲಲ್ಲೆಲ್ಲ ಕ್ಲಿಪ್ಪಿಂಗ್ ಹಾಕಿರುವಂಥದ್ದು. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಯಾವ ಥರ ವೀಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ವಾಸ್ತು ಟಿಪ್ಸು ನನಗೆ ಎಷ್ಟು ಗೊತ್ತಿದೆ ಅದನ್ನು ಹೇಳಿದ್ದೀನಿ, ಬೇರೆ ಏನಾದರೂ ಬೇಕು ಅಂದರೆ ಕೇಳಿ ಹೇಳ್ತೀನಿ. ಅದಾದಮೇಲೆ ತುಂಬ ಜನ ಕೇಳಿರುವಂಥದ್ದು ಬ್ಲೌಸ್ ಬ್ಲೌಸ್ ಡಿಸೈನ್ಸ್ನ ತೋರಿಸಿ ಅಂತ ಹೇಳಿದ್ದೀರಾ. ಆದಷ್ಟು ಬೇಗ ತೋರಿಸ್ತೀನಿ, ಅಮ್ಮನ ಮನೇಲಿದ್ದೀನಿ. ಸೊ ಹೋದ್ಮೇಲೆ ನಾನು ಅದನ್ನು ವ್ಲಾಗ್ ಮಾಡಿ ತೋರಿಸ್ತೀನಿ ನಿಮಗೆ, ಓಕೆನಾ? ಸೊ ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಸೊ ಇಷ್ಟ ಆಗಿದರೆ ಏನು ಮಾಡಬೇಕು ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಓಕೆನಾ? ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.